ಪ್ರಸಾದ್ ಬೆಳಾಲ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಬೆಳಗ್ಗಿನಿಂದಲೇ ಇವತ್ತು ಅಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಆಗಮಿಸಿ ಅಲ್ಲಿಯ ಎಲ್ಲ ವಿಧಿವಿಧಾನಗಳು ಅಲ್ಲಿ ಮುಗಿದ ನಂತರ ಅಲ್ಲಿಂದ ಈಗ ಪ ಆಂಬ್ಯುಲೆನ್ಸನ್ನು ಬೆಳಾಲಿಗೆ ಕರೆತ ಕರೆತರಲಾಗಿದೆ. ಎಲ್ಲದರಲ್ಲಿಯೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಂಥವರು ಬೈಂದೂರಿನ ಶಾಸಕರಾಗಿರುವಂಥ ಗುರುರಾಜ್ ಗಂಟಿಹೊಳೆ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ಮತ್ತು ಪ್ರಸಾದರವರ ಒಡನಾಟದ ಬಗ್ಗೆ ಕೇಳಬೇಕು ಸರ್. ಪ್ರಸಾದರವರ ನಿನ್ನೆ ಸಂಜೆ ರಾತ್ರಿಯ ಸುದ್ದಿ ಕೇಳಿದಾಗ ನಿಮಗೆ ಅದು ಇಲ್ಲೆಲ್ಲರೂ ಹೇಳ್ತಾರೆ ನನಗೆ ನಿಜ ಅಂತ ಅನಿಸಿಲ್ಲ ಅಂತ ಏನು ಅನ್ನಿಸಿತ್ತು ಸರ್?
ಪ್ರಸಾದ್ ನಮ್ಮದು ಒಳ್ಳೆ ಕಾರ್ಯಕರ್ತ ಸಂಘಟನೆದು. ಅವನ ಕಷ್ಟ ಜೀವನ ಎಂತ ಇದ್ದರೂ ಸಂಘಟನೆಗೆ ಅವನದು ಪ್ರಥಮ ಆದ್ಯತೆ. ನಮ್ಗೆ ಅವನು ಸಿಕ್ಕಿದ್ದು ಕಾಲೇಜಿಗೆ ಹೋಗ್ತಾ ಇರುವಾಗ, ಅಲ್ಲಿ ujire ಕಾಲೇಜಿಗೆ ಹೋಗುವಾಗ ಸಿಕ್ಕಿದ್ದು. ಏನಾದ್ರು ಸಾಹಸದ್ದು ಕಷ್ಟದ್ದೆಲ್ಲ ಇದೆ ಅಂದರೆ ತಾನು ಓಡಿ ಬರುವಂಥ ಸ್ವಭಾವ ಅವನದು. ಆಗ ನಾವು ಎತ್ತಿನ ಭುಜ ಅಂತ ಕಾಣ್ತದೆ, ಅಲ್ಲಿಗೆ ಹೋಗುವಾಗ ನಾನು ಬರ್ತೇನೆ ಅಂತ ಸೇರಿಕೊಂಡವ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ. ಅವತ್ತಿಂದ ಇವತ್ತಿನವರೆಗೆ ಮತ್ತು ಸಂಘಟನೆ ಬಿಟ್ಟು ಬೇರೆ ಯಾವ ವಿಷಯ ಇರಲಿಕ್ಕಿಲ್ಲ ಅವನಿಗೆ. ಮತ್ತು ಇದು ಸ್ವಭಾವ ಅವನಿಗೆ ಸ್ವಲ್ಪ ಹೊಳೆ ಬೆಟ್ಟ ಗುಡ್ಡ ಅದು ಅವನ ಸಾಹಸ, ಅವನು ಅವನ ಗುಣವೇ ಹಾಗೆ. ಅವನಿಗೇನು ಸುಸ್ತಾಯಿತು, ಬೇಜಾರಾಯಿತು, ಬೋರಾಯಿತು ಅದೆಲ್ಲ ಅವನಿಗಿಲ್ಲ. ಹಾಗಾಗಿ ಅವನು ಆಮೇಲೆ ಸಂಘಟನೆಗೆ ಬಂದವ ನಿಮಗೆ ಇಡೀ ದೇಶ ತಿರುಗಿರ್ಬೋದು. ನಾಗಪುರಕ್ಕೆ ಹೋಗಿದ್ದಾನೆ, ಮಹಾರಾಷ್ಟ್ರಕ್ಕೆ ಹೋಗಿದ್ದಾನೆ, ಸುಳ್ಯ ತಾಲೂಕಲ್ಲಿ ತುಂಬ ವರ್ಷ ಪ್ರಚಾರಕ್ಕಾಗಿದ್ದರು. ಸುಳ್ಯ ತಾಲೂಕಿನಲ್ಲಿ ಪ್ರತೀ ಹಳ್ಳಿ ಮೂಲೆಗೆ ಹೋಗಿರ್ಬೋದು ಅವನು. ಮೂರು ನಾಲ್ಕು ವರ್ಷ ಸಂಘಟನೆ ಕೆಲಸ ಮಾಡಿದಾಗ ಬಹುಶಃ ಅವನನ್ನು ಹೆಚ್ಚು ನೆನಪು ಮಾಡಿಕೊಳ್ಳೋರು ಈಗ ತುಂಬ ದುಃಖ ತುಡುತ್ತಿರುವುದರಲ್ಲಿ ಸುಳ್ಯ ತಾಲೂಕಿನ ಕಾರ್ಯಕರ್ತರು ಹೆಚ್ಚು ಜಾಸ್ತಿ. ಕಾಲೇಜ್ ಮುಗಿದ ತಕ್ಷಣ ಪ್ರಚಾರಕ್ಕಾಗಿ ಹೊರಟು ಹೆಚ್ಚು ಸಮಯ ಅಲ್ಲಿದ್ದ. ಆಮೇಲೆ ಪುತ್ತೂರು ತಾಲೂಕಲ್ಲಿದ್ದ, ಬೇರೆ ಬೇರೆ ಕಡೆಯಲ್ಲಿದ್ದ. ಬಟ್ ನಮಗೆ ಶಾಕ್ ಅಂತ ಕೇಳಿದರೆ ಅವನು ಈ ರೀತಿ ಇನ್ಯಾರಾದರೂ ನೀರಿಗೆ ಬಿದ್ದರೆ ಎತ್ಕೊಂಡು ಬರೋ ಅಭ್ಯಾಸ ಅಂತ. ಬೇರೆ ಕಡೆಯಲ್ಲೆಲ್ಲ ಹೋದದಿದೆ. ನಮ್ಮ ಕಾರ್ಯಕರ್ತರಿಗೆ ಈಜು ಕಲಿಸೋದು, ಇಂಥದ್ದೆಲ್ಲ ಕಷ್ಟ ಫೇಸ್ ಮಾಡಲಿಕ್ಕೆ ಕಲಿಸೋದು, ಆ ರೀತಿ ಗುಣ. ನಮಗೆ ನಿನ್ನೆದು ವಿಷಯ ಅಂತ ಕೇಳಿದರೆ ಎಲ್ಲಿಯಾದರೂ ನಾಪತ್ತಾಗಿದೆ ಅಂತ ಆಗುವಾಗ ಎಲ್ಲಿಯಾದರೂ ಎದ್ದು ಬರ್ತಾನೆ ಅಂತ ನಮಗೆ ಅಷ್ಟು ವಿಶ್ವಾಸ. ನಮಗೆ ಯಾವ ಕ್ಷಣಕ್ಕೂ ಹೀಗಾಗ್ತದೆ ಅಂತ ಇಲ್ಲ. ನಾನು ನಿನ್ನೆ ದೆಹಲಿಯಲ್ಲೇನೋ ಕಾರ್ಯಕ್ರಮದೊಂದು ಮೀಟಿಂಗಲ್ಲಿ ಇದ್ದಾಗ ಸುದ್ದಿ ಬಂತು. ಹೊರಡುವಾಗ ಮೂರು ಗಂಟೆ ಒಳಗೆ ಒಳ್ಳೆ ಸುದ್ದಿ ಬರಲಿ ಅಂತೇಳಿ ಹೇಳಿ ನಿರೀಕ್ಷೆಯಲ್ಲೇ ಹೊರಟಿದೆ, ಮತ್ತೆ ಫೋನ್ ಸಿಗೋದಿಲ್ಲ ಅಂತೇಳಿ ಹೇಳಿ. ಬಟ್ ಆಶ್ಚರ್ಯ ಅಂದರೆ ಕೊನೆಗಿಲ್ಲ, ಬಾಡಿ ಸಿಕ್ತು ಅಂತ ಆಯಿತು. ಅದೊಂದು ಏನಂತ ಅರ್ಥ ಆಗೋದಿಲ್ಲ ನಮಗೆ. ಅಂದರೆ ಬಹುಶಃ ನದಿಯ ವಿರುದ್ಧ ಏನೋ ಸ್ವಲ್ಪ ಈಜಿ ಸುಸ್ತಾದ ಅಂತ ಅಂದ್ಕೊಳ್ತೇವೆ, ಏನೋ ಒಂಚೂರು ಲೆಕ್ಕ ತಪ್ಪಿತು ಅಲ್ಲಿ ಬಹುಶಃ ಅಂತ ಕಾಣ್ತದೆ. ಇಲ್ಲದೇ ಇದ್ದರೆ ನಿಮಗೆ ಅವನ ಜೀವನದಲ್ಲಿ ಸೋಲು ಎಷ್ಟು ಬಂದರೂ ಅವನು ಯಾವಾಗಲೂ ಕುಗ್ಗಿದ್ದು, ಟೆನ್ಷನ್ ಮಾಡ್ಕೊಂಡದ್ದು, ದುಃಖ ಪಟ್ಟದ್ದು ನಾವು ಯಾರೂ ನೋಡಲಿಲ್ಲ. ನಾವೀಗ ಅವನನ್ನು ನೋಡಲಿಕ್ಕೆ ಹಿಡಿದು ಒಂದು ಹೆಚ್ಚು ಕಡಿಮೆ ಒಂದು ಹತ್ತೊಂಬತ್ತು ವರ್ಷ ಆಯಿತು ನಾವು ಒಟ್ಟಿಗಿದ್ದು. ಭಾರಿ ದುಃಖದಲ್ಲಿದ್ದಾನೆ, ಭಾರಿ ಬೇಜಾರಲ್ಲಿದ್ದಾನೆ, ನಾವು ಕೇಳಲೇ ಇಲ್ಲ. ಅದು ಬಂದರೆ ಅದನ್ನು ಬಿಟ್ಟು ಮತ್ತೆ ನಾಲ್ಕು ಜನ ಸಂಘಟನೆ ಕಟ್ಕೊಂಡು ಮಾಡಿದಂಥ ಕಾರ್ಯಕರ್ತ.
ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಸಹಿತ ಬೈಂದೂರಿನಲ್ಲೂ ತುಂಬ ಜನ ನೆನ್ಪು ಮಾಡ್ಕೊಂಡು ಫೋನ್ ಮಾಡ್ತಾ ಇದ್ದಾನೆ. ಪ್ರಸಾದ್ ಅಂದ್ರೆ ಅದೇ, ಆ ಊರಿಗೆ ಹೋದಾಗ ಆ ಊರಿನವನೇ ಆಗೋದು. ಸಂಘದ ಕಾರ್ಯಕರ್ತರಂದ್ರೆ ಹಾಗೆ, ಬೇತೆಕ್ಲೇರೋ ಬೈದ್ಯರು ಅಂತಲೇ ಅನ್ನುವಂಥ ಪ್ರಶ್ನೆಯೇ ಇಲ್ಲ, ಆ ಊರಿನವನೇ. ಬೈಂದೂರಿನಲ್ಲಿ ಅಷ್ಟು ಜನ ನೆನ್ಪು ಮಾಡ್ಕೋತಾರೆ. ಅವರೆಲ್ಲರೂ ಈಗ ಭಾರಿ ಶಾಕಲ್ಲಿದ್ದಾರೆ ಎರಡೂ ಜಿಲ್ಲೆಯಲ್ಲಿ. ಆ ಟೈಪ್ ಒಂದಿದೆ ಒಬ್ಬ ಕಾರ್ಯಕರ್ತ, ಸಂಘಟನೆ ಕಾರ್ಯಕರ್ತರು ನಮ್ಮ ಸ್ವಭಾವ ಹಾಗೆ. ಬಟ್ ಇದಂತೂ ಸ್ವಲ್ಪ ನಮಗೆ ಅರಗಿಸ್ಕೊಳ್ಳಿಕ್ಕಾಗದಿದ್ದಂಥ ದುರಂತ. ಹೇಗಾಯ್ತು ಅನ್ನೋದು ನಮ್ಗೆ ಈಗಲೂ ಚಿಂತೆನೇ. ಅವನಿಗೆ ಹೊಸ್ತಲ್ಲ, ಹೊಳೆ ನದಿ ಇದೆಲ್ಲ ಹೊಸ್ತಲ್ಲ ಹಾಗೆ. ಬಟ್ ಹೀಗೊಂದಾಗಿದೆ. ಒಂದೆರಡು ವರ್ಷದ ಹಿಂದೆ ಒಂದು ಮಗು ಒಂದು ತೀರಿ ಹೋಗಿತ್ತು. ಆಗ ನಾವು ಚಿಂತೆ ಮಾಡ್ಕೊಂಡಿದ್ದೆವು. ಅವನು ಅದರಿಂದ ಬೇಗ ರಿಕವರಿಯಾಗಿ ಬಂದಿದ್ದಾಗಿತ್ತು. ಮನೆಗೆಲ್ಲ ಅವನೇ ಆಧಾರ, ಇಡೀ ಮನೆ, ಒಂದು ಕುಟುಂಬ. ಬಹುಶಃ ಅವನ ಸಂಬಂಧಿಕರಲ್ಲೂ ಸಹಿತ ಒಂದು ಸ್ವಲ್ಪ ವಿದ್ಯಾವಂತ ಅಂತೇಳಿ ಹೇಳಿದರೆ ಅವನೇ. ಅವರಿಗೂ ಎಲ್ಲ ಸ್ವಲ್ಪ ದಾರಿ ಹೇಳೋದು, ಬದುಕಿಗೆ ಏನಾದ್ರು ಮಾಡಿಕೊಡೋದು, ಇಂಥದ್ದೆಲ್ಲ ಮಾಡ್ತಾಯಿದ್ದ.
ನಿನ್ನೆ ಅವರ ತಮ್ಮನ ಹತ್ರ ಮಾತಾಡ್ತಿದ್ವಿ ಸರ್, ಅವ್ರು ಹೇಳ್ತಾರಂಥದ್ದು ಇಡೀ ಮನೆಗೆ ಆಧಾರವಾಗಿದ್ದದ್ದು ಮಾತ್ರ ಅಲ್ಲ, ನಮಗೆಲ್ಲರಿಗೂ ಕೂಡ ದಾರಿದೀಪ ಮತ್ತು ಹೀಗಿರಬೇಕು ಹೀಗಿರಬೇಕು, ನನಗೊಂದು ಪಿಕಪ್ ಕೊಡಿಸಿದ್ರು, ಇಂಥದ್ದೆಲ್ಲ ಹೇಳ್ತಾಯಿದ್ರು.
ಅದೇ ಅವನು ನಮ್ಮ ಕಾರ್ಯಕರ್ತರು ಕೆಲವೊಮ್ಮೆ ಹೆಚ್ಚು ನಮ್ಮ ಸಂಘಟನೆ ಕಾರ್ಯಕರ್ತರು ವ್ಯಾವಹಾರಿಕ ಬದುಕಿನಲ್ಲಿ ಸೋಲ್ತಾರೆ. ಸೈದ್ಧಾಂತಿಕತೆ ಗಟ್ಟಿ ಇರ್ತದೆ, ಸಂಘಟನೆ ಪ್ರಧಾನ ಅದೂ ಸರಿ ಇರ್ತದೆ, ಬದುಕಿನಲ್ಲಿ ಸೋಲ್ತಾರೆ. ನಾವು ಕಾರ್ಯಕರ್ತರನ್ನ ಅಲ್ಲಿಂದ ಇಲ್ಲಿವರೆಗೆ ನೋಡ್ತೇವೆ. ಸಮಾಜ ಪ್ರಧಾನ ಅಂತ ಇರ್ತದೆ, ಸ್ವಲ್ಪ ಮನೆ ಕಡೆ ಗಮನ ಕಮ್ಮಿ ಆಗ್ತದೆ. ಇವನಿಗೆ ಒಂದು ಸರ್ತಿ ಕೂತು ಮಾತಾಡಿ ಸ್ವಲ್ಪ ಹಿರಿಯರೆಲ್ಲ ಬುದ್ಧಿ ಹೇಳಿದ ಮೇಲೆ ಮನೆ ಕಡೆ ನೋಡ್ಕೊಂಡು ಸಂಘಟನೆ ಮಾಡಬೇಕಂತ ಹಿರಿಯರು ಜೋರು ಮಾಡ್ತಾರೆ. ಅದಾದಮೇಲೆ ಮನೆ ಕಡೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದ, ತಮ್ಮನಿಗೆ ಏನಾದ್ರು ವ್ಯವಹಾರ ಮಾಡಿ ಕೊಡೋದು, ಇವರಿಗೇನು ಮಾಡೋದು. ತಾನು ಮಾತ್ರ ಅರ್ಧ ಅರ್ಧಕ್ಕಿಂತ ಹೆಚ್ಚು ಸಮಯ ಸಂಘಟನೆಗೆ. ಈಗ ಇತ್ತೀಚೆಗೆ ಧರ್ಮ ಜಾಗರಣದ ಜವಾಬ್ದಾರಿ ಇತ್ತು, ಅದಕ್ಕೂ ಬಂದಿದ್ದ ಪ್ರವಾಸ, ಅಲ್ಲಿವರೆಗೆ ಹೋಗೋದು, ವಿಭಾಗದ ಇಡೀ ವಿಭಾಗ ಓಡಾಡ್ತಿದ್ದ. ಹಾಗಾಗಿ ಮನೆಯವರಿಗೆಲ್ರಿಗೂ ಅದು ಏನು ಮಾಡಿದ್ದಾನೆ ಸಾಲಾಗಿಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ. ಆ ರಿಸ್ಕ್ ತಾನು ತಗೊಂಡು ಅಣ್ಣ ತಮ್ಮನಿಗೆ ಮತ್ತು ಅವರಿಗೆಲ್ಲ ಒಂದಷ್ಟು ವ್ಯವಹಾರಕ್ಕೆ ಮಾಡಿ ಕೊಟ್ಟಿದ್ದ ದಾರಿ. ಈಗೆಲ್ಲ ಒಂದು ಸತಿ ಶಾಕ್ ಆಗಿರ್ತಾರೆ, ಇನ್ನೇನಂತವ್ರು ಯಾರು ಬಹುಶಃ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿರ್ಲಿಕ್ಕಿಲ್ಲ, ಅಂದಾಜಾಗಿರ್ಲಿಕ್ಕಿಲ್ಲ, ಇನ್ನು ನೋಡಬೇಕು.
ಪುಟ್ಟ ಮಗು, ಎಲ್ಲರೂ ಮಾತನಾಡ್ತಾರಂತ ಪುಟ್ಟ ಮಗು, ಆರು ತಿಂಗಳ ಮಗು ಅನ್ನುವಂಥದ್ದು.
ಹಿಂದಿನ ಸರ್ತಿ ಒಂದು ಮಗು ತೀರಿ ಹೋದಾಗ ಅದೊಂದು ದುಃಖ, ಇಡೀ ಕುಟುಂಬದ ರಿಕವರಿ ಆಗ್ಲಿಕ್ಕೆ ತುಂಬ ಸಮಯ ಆಗಿತ್ತು. ಇದೀಗ ಹೀಗಾಗಿದೆ. ಈಗ ಮಗುವನ್ನು, ಸಣ್ಣ ಮಗು ಆರು ತಿಂಗಳಿದೆ ಈಗ ಅಂತೇಳಿ ಹೇಳಿ ಗೊತ್ತಿಲ್ಲ ಕುಟುಂಬ ಈಗ ಅದನ್ನು ದೇವ್ರ ಶಕ್ತಿ ಕೊಡಬೇಕೀಗ ಆ ಕುಟುಂಬಕ್ಕೆ ಅದನ್ನು ಎದುರಿಸುವಂಥದ್ದು. ಇವತ್ತು ಇಡೀ ಇಲ್ಲಿಗ ಆಸ್ಪತ್ರೆಯಲ್ಲಿ ನೋಡ್ತೇವೆ, ಇಡೀ ಜಿಲ್ಲೆಯ ಸಂಘದ ಕಾರ್ಯಕರ್ತರು ಎಲ್ಲರೂ ಇದ್ದರು. ಅಂದರೆ ನಮಗೆ ಕೊನೆಯಲ್ಲಿ ಎಂತ ಕೇಳಿದರೆ ಲಾಸ್ಟಿಗೆ ಒಬ್ಬ ಕಾರ್ಯಕರ್ತ ಕಾರ್ಯಕರ್ತ ಇದ್ದರೆ ನಮ್ಮದೆಲ್ಲ ಸಂಘಟನೆ ಗಿಂಘಟನೆ ಇರುವಂಥದ್ದು. ಹಾಗಾಗಿ ಅವನ ಕುಟುಂಬ ಜೊತೆಗೆ ಇಡೀ ಸಂಘಟನೆ ಅನ್ನುವಂಥದ್ದು ಇರ್ತದೆ. ಆದರೂ ಅದಕ್ಕೂ ಸಹಿಸುವಂಥ ಶಕ್ತಿ ದೇವರು ಕೊಡಬೇಕಷ್ಟೆ.
ನಿಮಗೆ ಅವರು ಕಡೆಯದಾಗಿ ಕಾಲ್ ಮಾಡಿದ್ದು ಅಥವಾ ನೀವು ಮತ್ತು ಅವರು ಒಟ್ಟಿಗೆ ಕಳೆದಂಥ ದಿನಗಳನ್ನು ಮೆಲುಕು ಹಾಕೋದಾದರೆ?
ನಾನು ಎರಡು ಸಾವಿರದ ಐದರಲ್ಲಿ ಸಿಕ್ಕಿದ ಮೇಲೆ ನಾನು ಪ್ರಚಾರಕ್ಕಾಗಿದ್ದೆ, ಅವನು ಪ್ರಚಾರಕ್ಕಾಗಿದ್ದ ಒಟ್ಟಿಗೆ. ನಾನು ಎರಡು ಸಾವಿರದ ಒಂಬತ್ತರ ನಂತರ ನಾನು ವಾಪಸ್ ಹೋಗಿದ್ದೆ ಮನೆಗೆ. ಬಟ್ ಅವನು ಮತ್ತೂ ಇದ್ದ, ಒಂದಷ್ಟು ವರ್ಷ ಕೆಲಸ ಮಾಡಿ ವಾಪಸ್ ಹೋಗಿದ್ದ. ಏನು ಮಾಡೋದಿದ್ದರೂ ಒಂದು ತೀರ್ಮಾನ ಒಂದು ಹೇಳಿ ಹೋಗ್ತಿದ್ದ. ಅದಾದಮೇಲೆ ನಾನೇನು ವ್ಯವಹಾರ ಮಾಡಲಿಕ್ಕೆ ಹೋದೆ, ಅದಕ್ಕೂ ಅಲ್ಲಿಯೂ ಬಂದಿದ್ದ. ಅದಾದಮೇಲೆ ನಾನೊಂದು ಸ್ವಲ್ಪ ಬೆಂಗಳೂರಿನಲ್ಲಿ ಪೂರ್ಣಾವಧಿಯಾಗಿದ್ದೆ, ಆಗಲೂ ಬೆಂಗಳೂರಿಗೂ ಒಂದು ಪೂರ್ಣಾವಧಿ ಆಗಿದ್ದೆ ಅಷ್ಟೇ. ಅವನು ಇದ್ದದ್ದು ಪಾಸಿಟಿವ್ ಆಗಿ, ಅವನಿಗೆ ಮತ್ತೆ ಬೇರೆ ಎಂಥ ವಿಷಯ ಇಲ್ಲ. ಆರ್ಥಿಕ ಮತ್ತು ಎಂಥ ಸಂಕಷ್ಟ ಬಂದಾಗಲೂ ಸಂಘಟನೆದು ಮಾತ್ರ ಅವನಿಗೆ ಪ್ರಧಾನ ಅನ್ನೋದು ಇತ್ತು. ಇತ್ತೀಚೆಗೆ ಧರ್ಮಜಾಗರಣದಾದಾಗ ಬರ್ತೇನೆ ಬೈಂದೂರಲ್ಲಿ ಜನ ಜೋಡಿಸಿ ಕೊಡಬೇಕು, ಉಡುಪಿ ಜಿಲ್ಲೆಯಲ್ಲಿ ಸಂಘಟನೆ ಆಗಬೇಕು, ಬರ್ತೇನೆ ಅಂತ ಅಷ್ಟೇ. ಪ್ರಸಾದ ನೆನಪಾದರೆ ವಿಷಯ ಬರೋದು ಸಂಘಟನೆದು ಮಾತ್ರ, ಬೇರೆ ಎಂಥ ವಿಷಯ ಇಲ್ಲ. ಲಾಸ್ಟ್ ಕಾಲ್ ಹಾಗೆ ಮಾಡಿದ್ದು, ಒಂದು ತಿಂಗಳು ಹತ್ರ ಹತ್ರ ಆಗಿದೆ. ವಾಪಸ್ ಬರ್ತೇನೆ, ಯಾರೋ ಪೂರ್ಣಾವಧಿ ಇದ್ದಾರೆ ಕರ್ಕೊಂಡು ಬರ್ತೇನೆ, ಅಲ್ಲೆಲ್ಲ ಒಂದು ಜಿಲ್ಲೆಯಲ್ಲಿ ಸಂಘಟನೆ ಆಗಬೇಕು ಧರ್ಮ ಜಾಗರಣದ್ದು ಅಂತ ಹೇಳಿದ್ದೆ. ಇದು ಒಂದು ಲಾಸ್ಟ್ ಕಾಲ್.
ಇಲ್ಲಿ ತುಂಬ ಜನ ಮಾತಾಡ್ತಿದ್ರು ಸರ್. ಮಾತಾಡುವಾಗ ಅವರು ಈಜೋದು ವಿಷಯ ಇರ್ಬೋದು ಅಥವಾ ಬೈಟೆಕ್ನಲ್ಲಿ ಇರ್ಬೋದು, ಜೊತೆಗೆ ಮಕ್ಕಳನ್ನು ಶಾಖೆಯಲ್ಲಿ ಆಡಿಸೋದ್ರಲ್ಲಿರ್ಬೋದು, ಅವರಷ್ಟು ನಿಸ್ಸೀಮರು, ಅಷ್ಟು ಆ್ಯಕ್ಟಿವ್, ಅವರಿಗೆ ಹಿನ್ ಇಂಥ ಸಾವು ಬರುವಂಥದ್ದು ಬಹಳ ಆಶ್ಚರ್ಯ ಅಂತ ಹೇಳ್ತಿದ್ದಾರೆ.
ನಾನು ಹೇಳಿದಾಗೆ ನಮಗೆ ಬೇರೆ ಯಾರಾದರೂ ಹೊಳೆ ಅಥವಾ ನದಿಯಲ್ಲಿ ಬಿದ್ದರೆ ಎತ್ಕೊಂಡು ಬರುವಂಥ ಗುಣ ಒಂದು ಮತ್ತು ಸಾಮರ್ಥ್ಯ ಇದೆ, ತಾಕತ್ತಿದೆ. ಈಗ ನಮ್ಮ ಕಾರ್ಯಕರ್ತರು ಎಲ್ಲ ಗೊತ್ತಿದೆಯಲ್ಲ, ನಮಗೊಂದು ಆಶ್ಚರ್ಯ ಅವನೇನು ಕೇಳಿದ್ರೆ ಅವನಿಗೆ ಸುಸ್ತಾಗೋದಿಲ್ಲ.
ಹ್ಞೂ
ನಿಮಗೆ ಎಷ್ಟು ಈಜಲಿ, ಎಷ್ಟು ಓಡಲಿ, ಎಷ್ಟು ಹಾರಲಿ, ಎಷ್ಟು ಟೆನ್ಷನ್ ಬರಲಿ, ಅವನಿಗೆ ಸುಸ್ತಾಯಿತು ಬೇಜಾರಾಯಿತು ಅಂತೇಳಿ ಹೇಳಿ ಮೂಲೆ ಹಿಡಿದು ಕೂತ್ಕೊಂಡಂಥ ಗುಣವೇ ಇಲ್ಲ. ನಮಗೆ ಈಗಲೂ ಇಂಥದ್ದೊಂದು ನಮ್ಮ ನಿರೀಕ್ಷೆಯಲ್ಲಿಲ್ಲ, ಅವನು ಜೀವನದಲ್ಲಿ ಎಣಿಸಿರ್ಲಿಕ್ಕಿಲ್ಲ ಹೀಗೊಂದು ಆಗಿಬಿಡ್ತದೆ ಅಂತ. ನಮಗೆ ಈಗಲೂ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಏನಾಗಿರ್ಬೋದು ಅಂತೇಳಿ ಹೇಳಿ. ಹಾಗಾಗಿ ಅವನು ಇನ್ನೊಂದು ನಾಲ್ಕು ಜನರನ್ನು ಎತ್ತು ಹಾಕಿದ ಉದಾಹರಣೆ ನಮ್ಮ ಹತ್ರ ಇದೆ. ಯಾರೋ ಹೊಳೆಯಲ್ಲಿ ಮುಳುಗ್ತಾಯಿದ್ರು, ಬಳ್ಳಕ್ಕೆ ಹೋಗ್ತಾಯಿದ್ರು, ಹಿಡ್ದೆವು, ಕರ್ಕೊಂಡು ಬಂದೆವು, ಮಿತ್ತಪಾಡ್ಯ ಅಂತೇಳಿ ಹೇಳಿ ನಮಗೊಂದು ಫೋನ್ ಮಾಡಿ ಹೇಳೋದು, ಅದೆಲ್ಲವೂ ಮಾಡ್ತಿದ್ದವ.
ಹ್ಞೂ
ಹಾಗಾಗಿ ಇದು ನಮ್ಗೆ ಶಾಕೆ, ಅದಿನ್ನು ಈಗಲೂ ಶಾಕೆ. ಅವನ ಶರೀರವೂ ಹಾಗೆ, ಅವನೆಲ್ಲಿಯಾದರೂ ಒಂದು ಆಟಕ್ಕೆ ಇಳ್ದ ಅಂತೇಳಿ ಹೇಳಿದರೆ ಅವನು ಹಾರ್ತಾನೆ ಇರ್ತಾನೆ ಅಂಥವನು, ಲೇಜಿ ಇಲ್ಲದವನು, ಅವನಿಗೆ ಉದಾಸೀನ ಅನ್ನೋದಿಲ್ಲ. ಹಾಗಾಗಿ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ನಮಗೆ, ಹಾಗಾಗಿದೆ.
Thank you sir. ಇದು ಗುರುರಾಜ್ ಗಂಟಿಹೊಳೆಯವರ ಮತ್ತು ಅವರಿಗೆ ಎಲ್ಲೂ ಕೂಡ ಉದಾಸೀನ ಅನ್ನುವಂಥದ್ದಿಲ್ಲ ಮತ್ತು ಅವರು ಯಾವತ್ತೂ ಲೇಜಿ ಆಗಿರಲಿಲ್ಲ. ಜೊತೆಗೆ ಯಾವ ನಾಲ್ಕೈದು ಜನರನ್ನು ರಕ್ಷಣೆ ಮಾಡಿದ್ದು ನನ್ನ ಕಣ್ಣ ಮುಂದೆ ಆ ನೆನಪುಗಳಿದ್ದಾವೆ, ಆ ರಕ್ಷಣೆ ಮಾಡಿದಂಥ ಸಂದರ್ಭಗಳು ನೆನಪುಗಳಿದ್ದಾವೆ. ಆತನೇ ಹೀಗಾಗ್ತಾನೆ ಅನ್ನುವಂಥದ್ದು ನಾವು ಯಾವತ್ತೂ ಕೂಡ ಅಂದುಕೊಂಡಿರಲಿಲ್ಲ. ಇದು ನಮಗೆ ಅರಗಿಸಿಕೊಳ್ಳಲಾಗದಂತಹ ನೋವು ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಪುಷ್ಪರಾಜ್ ಶೆಟ್ಟಿ ಜೊತೆಗೆ damodardondole, Suddi News, Belal.